meditation ಇದು ಎಂತಹ ಅದ್ಭುತವಾದ ಒಂದು ಹ್ಯಾಬಿಟ್ ಅಂದ್ರೆ, ಇದು ನಿಮ್ಮ career, relationship, money, job, health, wealth ಎಲ್ಲದರಲ್ಲೂ ನೀವು ಸಕ್ಸಸ್ ಕಾಣೋದನ್ನ ಸ್ಟಾರ್ಟ್ ಮಾಡ್ಬಿಡ್ತೀರಾ. ಮನೆಯಲ್ಲಿ ಜಗಳಗಳು ಕಡಿಮೆ ಆಗುತ್ತೆ, ಶಾಂತಿ ನೆಲೆಸುತ್ತೆ, ಹಾಗೆ ನಿಮ್ಮ ಮೈಂಡು ತುಂಬಾ ಸ್ಪೀಡ್ ಆಗಿ ವರ್ಕ್ ಮಾಡೋದಕ್ಕೆ ಶುರು ಮಾಡುತ್ತೆ. ನೀವು ಪೊಟೆನ್ಷಿಯಲ್ ನ ಜಾಸ್ತಿ ಮಾಡ್ಕೋಬೇಕು, ನಿಮ್ಮ ಲೈಫ್ ನ ನೆಕ್ಸ್ಟ್ ಲೆವೆಲ್ ತಗೊಂಡು ಹೋಗ್ಬೇಕು ಅಂದ್ರೆ ತುಂಬಾ ಕಷ್ಟ ಪಡ್ಬೇಕು, ಅದು ಎಲ್ರಿಗೂ ಗೊತ್ತಿರೋಂಥ ವಿಚಾರ. ಬಟ್ ನಾವು ಕಷ್ಟ ಪಡೋದು ಕಷ್ಟ ಅಂತ ಅನ್ನಿಸ್ಬಾರ್ದು. ಹಾಗೆ ನಾವು ಕೆಲಸ ಮಾಡ್ಬೇಕು ಅಂದ್ರೆ meditation ಮಾಡ್ತಾ ಇದ್ರೆ ಅದರಿಂದ ನೀವು ಕಷ್ಟ ಪಡ್ತಾ ಇದೀವಿ ಅಂತ ನೀವು ಅನ್ಸೋದೇ ಇಲ್ಲ. ಆ ಒಂದು ಮೈಂಡ್ ಸೆಟ್ ನಿಮ್ಗೆ ಬಿಲ್ಡ್ ಆಗ್ಬಿಡುತ್ತೆ. ನಾವು ಫಿಸಿಕಲ್ ಫಿಟ್ನೆಸ್ಗೆ ತುಂಬಾ ಕೆಲಸಗಳನ್ನ ಮಾಡ್ತೀವಿ. ಅಂದ್ರೆ ಯೋಗ ಮಾಡ್ತೀವಿ, ಜಾಗ್ ಮಾಡ್ತೀವಿ, ವಾಕಿಂಗ್ ಮಾಡ್ತೀವಿ, ರನ್ನಿಂಗ್ ಮಾಡ್ತೀವಿ, ಎಕ್ಸಸೈಸ್ ಮಾಡ್ತೀವಿ, ಜಿಮ್ಗೆ ಹೋಗ್ತೀವಿ. ಆದ್ರೆ ಮೆಂಟಲ್ ಫಿಟ್ನೆಸ್ಗೆ ಇರೋದು ಒಂದೇ ಒಂದು ಅಭ್ಯಾಸ, ಅದು meditation. ಸೊ ಬಿಗಿನರ್ಸ್ ಅಥವಾ ಈಗಾಗಲೇ ಸ್ಟಾರ್ಟ್ ಮಾಡಿರೋರು meditation ನ ಯಾವ ಯಾವ ಪಾಯಿಂಟ್ ನ ನೆನ್ಪಿಟ್ಕೋಬೇಕು, ತರ್ಟಿ ಮಿನಿಟ್ಸ್ ನಾವು ಯಾವುದೇ ಒಂದು ಡಿಸ್ಟರ್ಬೆನ್ಸ್ ಇಲ್ಲದೆ ಹೇಗೆ ನಾವು meditation ಮಾಡ್ಬೋದು ಅನ್ನೋದಕ್ಕೆ ಕೆಲವು ಪಾಯಿಂಟ್ಸ್ ಗಳನ್ನ ನಾನು ಹೇಳ್ತೀನಿ, ಬನ್ನಿ ನೋಡೋಣ. Hi, this is Doctor Manjula Kiran. I am motivational speaker, law of attraction and manifestation trainer and also life coach. Point number one, ನೀವು ಮನೆಯಲ್ಲಿ ಶಾಂತವಾಗಿರೋ ಒಂದು ಜಾಗನ ಆರಿಸ್ಕೋಬೇಕಾಗತ್ತೆ. ನೀವು ಚಾಪೆ ಮೇಲೆ ಕೂತ್ಕೋಬಹುದು, ನೆಲದ ಮೇಲೆ ಹಾಸ್ಕೊಂಡು, ಅಥವಾ ಯೋಗ ಮ್ಯಾಟ್ ಮೇಲೆ ಕೂತ್ಕೋಬಹುದು, ಇಲ್ಲ ನಾನು ಚೇರ್ ಮೇಲೆ ಕೂತ್ಕೋಬಹುದು, ಇಲ್ಲ ಅಂದ್ರೆ ಬೆಡ್ ಮೇಲೆ ಕೂತ್ಕೋಬಹುದು. ಒಟ್ಟಲ್ಲಿ ಆ ಜಾಗ ಏನಾಗಿರ್ಬೇಕು, ಅದು ಶಾಂತವಾಗಿರ್ಬೇಕು, ತುಂಬಾ ಡಿಸ್ಟರ್ಬೆನ್ಸ್ ಇರಬಾರ್ದು. ನಿಮ್ಮ ಬ್ಯಾಕ್ ಬೋನ್ ಅಥವಾ ಸ್ಪೈನ್ ಅಂತ ಏನ್ ಹೇಳ್ತೀವಿ ಅದು ತುಂಬಾ ಸ್ಟ್ರೈಟ್ ಆಗಿರ್ಬೇಕು ಮೆಡಿಟೇಟ್ ಮಾಡುವಾಗ. ಇದು ತುಂಬಾ ಇಂಪಾರ್ಟೆಂಟು, ಇದನ್ನ ನೀವು ನೆನ್ಪಿಟ್ಕೋಬೇಕು. ನೀವು ಬೆನ್ನಿಗೆ ಒಂದು ದಿಂಬನ್ನ ನೀವು ಓರ್ಗೆ ಆಗಿ ಇಟ್ಕೋಬಹುದು, ಅಥವಾ ನೀವು ಗೋಡೆಗೆ ಒರ್ಕೊಂಡ್ ಕೂತ್ಕೋಬಹುದು. ಕಂಫರ್ಟಬಲ್ ಆಗಿ ಕೂತ್ಕೊಳ್ಳಿ, ಬಟ್ ಬೆನ್ನು ಸ್ಟ್ರೈಟ್ ಆಗಿರ್ಬೇಕು. ನಿಮ್ಮ ಬೆನ್ನು ಮೂಳೆ, ನಿಮ್ಮ ಸ್ಪೈನ್ ಏನಿದೆ ಅದು ತುಂಬಾ ಸ್ಟ್ರೈಟ್ ಆಗಿರ್ಬೇಕು. ಪಾಯಿಂಟ್ ನಂಬರ್ ಟು, ನೀವು meditation ಮಾಡುವಾಗ ನಿಮ್ಮ ಕಣ್ಣುಗಳನ್ನ ಮುಚ್ಚಿರ್ಬೇಕು. ಕೆಲವರು ಹೇಳ್ತಾರೆ ನಾವು ಎಕ್ಸಸೈಸ್ ಮಾಡುವಾಗಲೇ ಮೆಡಿಟೇಟ್ ಮಾಡ್ತೀವಿ ಅಂತ, ಬಟ್ ನೀವು ಮೆಂಟಲ್ ಫಿಟ್ನೆಸ್ ತಗೋಬೇಕು ಅಂದ್ರೆ ಈ ಟ್ರೆಡಿಷನಲ್ meditation ಏನಿದೆ ಇದರಲ್ಲಿ ನೀವು ಕಣ್ಣು ಮುಚ್ಕೊಂಡು ಮಾಡ್ಬೇಕಾಗತ್ತೆ. ಈ ಒಂದು ಟ್ರೆಡಿಷನಲ್ meditation ಅಲ್ಲಿ ನೀವು ಕಣ್ಣುಗಳನ್ನ ಮುಚ್ಚಿಕೊಂಡು ಶಾಂತವಾಗಿರೋ ಒಂದು ಜಾಗದಲ್ಲಿ ನಿಮ್ಮ ಸ್ಪೈನ್ ಅನ್ನ ಸ್ಟ್ರೈಟ್ ಆಗಿ ಇಟ್ಕೊಂಡು ಕೂತ್ಕೋಬೇಕಾಗತ್ತೆ. ಹಾಗೆಯೇ ನಿಮ್ಮ ಹಸ್ತಗಳೇನಿದೆ ಅದು ಆಕಾಶದತ್ತ ಇರಬೇಕು, ಅಥವಾ ನೀವು ಯಾವ್ದಾದ್ರು ಮುದ್ರೆಯನ್ನ, ಯೋಗ ಮುದ್ರೆಯನ್ನ ಹಾಕಿಕೊಂಡು ಕೂತ್ಕೋಬಹುದು. ಪಾಯಿಂಟ್ ನಂಬರ್ ತ್ರೀ, ನಿಮ್ಮ ಒಂದು ಫೋಕಸ್ ಏನಿದೆ, ಕಾನ್ಸಂಟ್ರೇಷನ್ ಏನಿದೆ ಅದು ಒಂದೇ ಥಿಂಗ್ ಮೇಲೆ ಇರಬೇಕು, ಒಂದೇ ವಿಚಾರದ ಬಗ್ಗೆ. ಅದು ನಿಮ್ಮ ಉಸಿರಾಗಿರ್ಬೋದು, ನೀವು ಉಸಿರನ್ನ ತೆಗೆದುಕೊಳ್ಳೋದು ಬಿಡೋದಾಗಿರ್ಬೋದು, ಅಥವಾ ಯಾವ್ದಾದ್ರು ಮಂತ್ರವನ್ನ ನೀವು ಚಾಂಟ್ ಮಾಡ್ಬೋದು. ನೀವು ಯಾವ ರಿಲಿಜನ್ ಅನ್ನ ಫಾಲೋ ಮಾಡ್ತೀರಾ ಆ ರಿಲಿಜನ್ ಅಲ್ಲಿ ಇರುವಂತ ಒಂದು ಶಾರ್ಟ್ ಮಂತ್ರವನ್ನ ತೆಗೆದುಕೋಬೇಕು, ಅದನ್ನ ನೀವು ಚಾಂಟ್ ಮಾಡಬೇಕು. ಆ ಒಂದು ಚಾಂಟಿಂಗ್ ಇಂದ ನಿಮ್ಮ ಮನಸ್ಸಿಗೆ ಸಂತೋಷ ಆಗೋ ತರ ಇರಬೇಕು. ಆ ರೀತಿ ಒಂದು ಯಾವ್ದಾದ್ರು ಮಂತ್ರ ಅಥವಾ ಒಂದು ವರ್ಡ್ ಅನ್ನ ನೀವು ಆರಿಸ್ಕೋಬೇಕಾಗತ್ತೆ. ಮಂತ್ರ ಅಂದ ಕೂಡಲೇ ದೊಡ್ಡ ದೊಡ್ಡ ಮಂತ್ರಗಳು ಅಂತ ಅಲ್ಲ, ಯಾವ್ದಾದ್ರು ಒಂದು ಶಾರ್ಟ್ ಮಂತ್ರ, ಯಾವ್ದಾದ್ರು ಒಂದು ಪದ, ಯಾವ್ದಾದ್ರು ಒಂದು ಬೀಜ ಮಂತ್ರವನ್ನ ಆರಿಸ್ಕೋಬೇಕು. ಅದನ್ನ ಚಾಂಟ್ ಮಾಡ್ತಾ ಇದ್ರೆ ನಿಮಗೆ ಪಾಸಿಟಿವಿಟಿ ಫೀಲ್ ಆಗ್ಬೇಕು. ಫಾರ್ ಎಕ್ಸಾಂಪಲ್, ವಾಯುಗುರು ಅಂತ ಹೇಳ್ತಾರೆ, ರಾಧೆ ರಾಧೆ ಅಂತ ಹೇಳ್ತಾರೆ, ಕೃಷ್ಣ ಕೃಷ್ಣ ಅಂತ ಹೇಳ್ತಾರೆ, ರಾಮ ರಾಮ ಅಂತ ಹೇಳ್ತಾರೆ, ಓಂ ನಮ ಶಿವಾಯ ಅಂತ ಹೇಳ್ತಾರೆ, ಓಂ ಅಂತ ಹೇಳ್ತಾರೆ. ಈ ತರ ನೀವು ಯಾವ್ದನ್ನ ನಂಬ್ತೀರಾ, ನೀವು ಯಾವ್ದ ಯಾವ ರಿಲಿಜನ್ ಅನ್ನ ನೀವು ಫಾಲೋ ಮಾಡ್ತೀರಾ, ಆ ರಿಲಿಜನ್ ಅಲ್ಲಿ ಯೂಸ್ ಮಾಡುವಂತ ಒಂದು ಮಂತ್ರವನ್ನ, ಒಂದು ವರ್ಡ್ ಅನ್ನ ನೀವು ಆರಿಸ್ಕೊಳ್ಳಿ.
Point number four, visualisation. ನೀವು ವಿಜುವಲೈಸ್ ಮಾಡಬೇಕು. ನೀವು meditation ಮಾಡುವಾಗ ನಿಮ್ಮೊಳಗೆ ಒಂದು ಲೈಟ್ ಹೋಗ್ತಾ ಇದೆ, ಆ ಒಂದು ಕಾಂತಿ ಹೋಗ್ತಾ ಇದೆ, ಒಂದು ತೇಜಸ್ ಹೋಗ್ತಾ ಇದೆ ಅಂತ. ಆ ಲೈಟ್ ಅನ್ನ ನೀವೇನಾದ್ರೂ ಅನ್ಕೋಬಹುದು, ಅದನ್ನ ಒಂದು ಪವರ್ ಅನ್ಕೋಬಹುದು, ಇಲ್ಲ ಹ್ಯಾಪಿನೆಸ್ ಅನ್ಕೋಬಹುದು, ಇಲ್ಲ ಪಾಸಿಟಿವಿಟಿ ಅನ್ಕೋಬಹುದು. ಆ ಲೈಟ್ ನಿಮ್ಮೊಳಗಡೆ ಎಂಟ್ರಿ ಆಗ್ತಾ ಇದೆ ಅಂತ ನೀವು ವಿಜುವಲೈಸ್ ಮಾಡ್ಬೇಕಾಗತ್ತೆ. ಸೊ ನೀವು ಕಣ್ಣು ಮುಚ್ಚಿ ಶಾಂತವಾಗಿ ಕುಳಿತಾಗ ವಿಜುವಲೈಸ್ ಮಾಡಿ, ನಿಮ್ಮ ನೆತ್ತಿಯ ಭಾಗದಿಂದ ಒಂದು ಬ್ರೈಟ್ ಲೈಟ್ ಆಕಾಶದಿಂದ ಡಿವೈನ್ ಎನರ್ಜಿ ಒಂದು ನಿಮ್ಮೊಳಗಡೆ ಎಂಟ್ರಿ ಕೊಡ್ತಾ ಇದೆ, ಅದು ನಿಮ್ಮ ದೇಹವನ್ನೆಲ್ಲ ಆವರಿಸ್ಕೊಳ್ತಾ ಇದೆ ಅಂತ ನೀವು ವಿಜುವಲೈಸ್ ಮಾಡಬೇಕು. ನಾನು ಪಾಸಿಟಿವ್ ಆಗ್ತಾ ಇದ್ದೀನಿ, ನನ್ನೊಳಗಡೆ ಶಕ್ತಿ ತುಂಬಿಕೊಳ್ತಾ ಇದೆ. ಪಾಯಿಂಟ್ ನಂಬರ್ ಫೈವ್ ತುಂಬಾ ಇಂಪಾರ್ಟೆಂಟ್. ಯಾಕೆಂದ್ರೆ ನೀವು ಮೆಡಿಟೇಟ್ ಮಾಡುವಾಗ ನಿಮ್ಮ ಮೈಂಡ್ ಸೆಟ್ ಅನ್ನ ನೀವು ಪಾಸಿಟಿವ್ ಆಗಿ ಇಟ್ಕೋಬೇಕು. ಯಾಕೆಂದ್ರೆ ಇದು ಇನಿಷಿಯಲ್ ಸ್ಟೇಜ್ ಅಲ್ಲಿ ತುಂಬಾ ಕಷ್ಟ ಆಗುತ್ತೆ, ನೆಗೆಟಿವ್ ಥಾಟ್ಸ್ ಬರುತ್ತೆ, ನೆಗೆಟಿವ್ ವೈಬ್ರೇಷನ್ ಶುರು ಆಗುತ್ತೆ, ನೆಗೆಟಿವ್ ಯೋಚನೆಗಳು ಬರಕ್ ಶುರು ಆಗುತ್ತೆ, ನೆಗೆಟಿವಿಟಿನೇ ಶುರು ಆಗಿರುತ್ತೆ ನಮ್ಮಲ್ಲಿ ಆಲ್ರೆಡಿ. ಹಾಗಾಗಿ ಅದನ್ನ ಇಮಿಡಿಯೇಟ್ ಆಗಿ ನೀವು ಪಾಸಿಟಿವ್ ಕಡೆಗೆ ಶಿಫ್ಟ್ ಮಾಡ್ಕೋಬೇಕು. ನಾನು ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ, ನನ್ನಲ್ಲಿ ಪಾಸಿಟಿವ್ ಎನರ್ಜಿ ತುಂಬಿಕೊಳ್ತಾ ಇದೆ ಅಂತ ನೀವು ವಿಜುವಲೈಸ್ ಮಾಡ್ತಾ ನಿಮ್ಮ ಮೈಂಡ್ ಅನ್ನ ಪಾಸಿಟಿವ್ ಕಡೆಗೆ ಶಿಫ್ಟ್ ಮಾಡ್ಕೋಬೇಕಾಗುತ್ತೆ. ನಂತರ ನೀವು ಪವರ್ ಅಂದ್ರೆ ಶಕ್ತಿ, ನಿಮ್ಮ ಡೆಫಿನೇಷನ್ ಅಲ್ಲಿ ಅದೊಂದು ದೇವರಾಗಿರ್ಬೋದು, ಇಲ್ಲ ಒಂದು ಹ್ಯಾಪಿನೆಸ್ ಆಗಿರ್ಬೋದು, ಪಾಸಿಟಿವಿಟಿ ಇರ್ಬೋದು, ಬ್ರಹ್ಮಾಂಡ ಇರ್ಬೋದು, ಯೂನಿವರ್ಸ್ ಇರ್ಬೋದು, ಜೀಸಸ್ ಇರ್ಬೋದು, ಅಲ್ಲಾ ಇರ್ಬೋದು, ಖುದಾ ಇರ್ಬೋದು, ಯಾವುದನ್ನ ನೀವು ಪವರ್ ಅಂತ ಅನ್ಕೊಳ್ತೀರೋ ಅದ್ರ ಬಗ್ಗೆ ನೀವು ಥಿಂಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಸೊ ಥಿಂಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ನಮ್ಮೆಲ್ಲರ ಮೇಲೆ ಒಂದು ಪವರ್ ಇದೆ, ಅದು ಒಂದು ಅಗೋಚರ ಒಂದು ಶಕ್ತಿ, ನಮಗೆ ಕಣ್ಣಿಗೆ ಕಾಣದಲ್ಲಿರೋ ಒಂದು ಶಕ್ತಿ ನಮ್ಮನ್ನೆಲ್ಲ ಕಾಪಾಡ್ತಾ ಇದೆಯಲ್ಲ, ಆ ಶಕ್ತಿಯ ಬಗ್ಗೆ ನೀವು ಯೋಚನೆ ಮಾಡ್ತಾ ಅದನ್ನ ನೀವು ಹ್ಯಾಪಿನೆಸ್ ಅನ್ಬೋದು, ಪಾಸಿಟಿವಿಟಿ ಅನ್ಬೋದು, ಯೂನಿವರ್ಸ್ ಅನ್ಬೋದು, ಭಗವಂತ ಅನ್ಬೋದು, ನಿಮ್ಮ ನಂಬಿಕೆ ಮೇಲೆ ಬಿಟ್ಟಿದ್ದದು. ನೀವು ಯಾವುದನ್ನ ನಂಬ್ತೀರಾ ಅದರ ಬಗ್ಗೆ ನೀವು ಯೋಚನೆ ಮಾಡ್ತಾ ಮಾಡ್ತಾ ಅದರ ಕಡೆ ನೀವು ಕಾನ್ಸಂಟ್ರೇಟ್ ಮಾಡ್ತಾ ನೀವು ವಿಜುವಲೈಸ್ ಮಾಡ್ತಾ ನನ್ನೊಳಗಡೆ ಆ ಶಕ್ತಿ ತುಂಬಿಕೊಳ್ತಾ ಇದೆ, ನನ್ನ ದೇಹವನ್ನೆಲ್ಲ ನನ್ನ ಮೈಂಡನ್ನೆಲ್ಲ ಆ ಶಕ್ತಿ ಒಂದು ಆವರಿಸ್ಕೊಳ್ತಾ ಇದೆ ಅಂತ ನೀವು ವಿಜುವಲೈಸ್ ಮಾಡ್ತಾ ಮಾಡ್ತಾ ನೀವು ಆ ನಾಮ ಜಪವನ್ನ ಅಂದ್ರೆ ನೀವು ಮಂತ್ರವನ್ನ ಜಪ ಮಾಡ್ತಾ ಇರ್ಬೇಕಾಗತ್ತೆ. ನೀವು ಚಾಂಟಿಂಗ್ ಮಾಡ್ತಾ ಮಾಡ್ತಾ ಫೀಲ್ ಮಾಡ್ಬೇಕು, ಭಗವಂತ ನಿಮ್ಮ ಎದುರುಗಡೆ ಕೂತಿದ್ದಾನೆ, ನಿಮ್ಮ ಜೊತೆನಲ್ಲಿ ಇದ್ದಾನೆ ಅಂತ ನೀವು ಫೀಲ್ ಮಾಡ್ಬೇಕು. ಇದನ್ನ ನೀವು ಕ್ರ್ಯಾಕ್ ಮಾಡ್ಬಿಟ್ರೆ, ಯಾಕೆಂದ್ರೆ ಇದು ಇನಿಷಿಯಲ್ ಸ್ಟೇಜ್ ಅಲ್ಲಿ ತುಂಬಾ ಕಷ್ಟ ಆಗುತ್ತೆ, ಅವನನ್ನ ನಿಮ್ಮ ಜೊತೆ ಇದ್ದಾನೆ ಅಂತ ಫೀಲ್ ಮಾಡೋದು, ವಿಜುವಲೈಸ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಇದನ್ನ ನೀವು ಕ್ರ್ಯಾಕ್ ಮಾಡ್ಬಿಟ್ರೆ ತುಂಬಾ ತುಂಬಾ ಬೆನಿಫಿಟ್ಸ್ ಅನ್ನ ಪಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ಬಿಡ್ತೀರಾ. ಅಂಡ್ ಆರನೇದು ತುಂಬಾ ಡಿಫಿಕಲ್ಟ್, ಮೇಲ್ ಹೇಳಿದ್ದೆಲ್ಲ ತುಂಬಾ ಈಸಿ, ನೀವು ಸಿಂಪಲ್ ಫಾಲೋ ಮಾಡ್ಬಿಡ್ಬೋದು. ಆರನೇದು ಟೈಮಿಂಗು. ಯಾಕೆಂದ್ರೆ ಒಂದೇ ಕಡೆ ನಾವು ಹತ್ತರಿಂದ ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ, ಮೂವತ್ತು ನಿಮಿಷ ಕೂತ್ಕೊಳ್ಳೋದಿದೆಯಲ್ಲ, ಕಾನ್ಸಂಟ್ರೇಷನ್ ಇಂದ ಫೋಕಸ್ ಮಾಡಿ ಕೂತ್ಕೊಳ್ಳೋದಿದೆಯಲ್ಲ, ಈಗಿನ ಟೈಮಲ್ಲಿ ಇದು ತುಂಬಾ ಕಷ್ಟ. ಬಟ್ ಅದನ್ನು ನೀವು ಪ್ರಾಕ್ಟೀಸ್ ಮಾಡಲೇಬೇಕು. ಸ್ಟಾರ್ಟಿಂಗ್ ಅಲ್ಲಿ ಐದು ನಿಮಿಷ, ಹತ್ತು ನಿಮಿಷ, ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ, ನಂತರ ಮೂವತ್ತು ನಿಮಿಷದ ಕಾಲ ನೀವು meditation ಮಾಡೋದಕ್ಕೆ ಒಂದೇ ಕಡೆ ಕೂತ್ಕೊಂಡು ಕಾನ್ಸಂಟ್ರೇಷನ್ ಇಂದ ಯಾವ್ದಾದ್ರು ಮಂತ್ರವನ್ನ ಜಪ ಮಾಡ್ತಾ ನೀವು ಫೋಕಸ್ ಮಾಡ್ತಾ ಇದ್ರೆ ನಿಮ್ಗೆ ಆ ಲೆವೆಲ್ ನೀವು ಹೋಗ್ಬಿಟ್ರಿ ಅಂದ್ರೆ ನೀವು ಏನ್ ಬೇಕಿದ್ರು ಸಾಧನೆ ಮಾಡ್ತೀರಾ, ಏನ್ ಬೇಕಿದ್ರು ಪಡ್ಕೊಂಡು ಹೋಗ್ತೀರಾ ಜೀವನದಲ್ಲಿ. ಮೂವತ್ತು ನಿಮಿಷದ meditation ನಿಮಗೆ ಏನ್ ಬೇಕಾದ್ರೂ ತಂದು ಕೊಡುತ್ತೆ. ನಿಮ್ಮ ಮೆಂಟಲ್ ಫಿಟ್ನೆಸ್ ಅಂತೂ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ. ನಿಮಗೇನೆ ಅದು ಫೀಲ್ ಆಗ್ತಾ ಬರುತ್ತೆ, ನಾನು ಮೆಂಟಲಿ ತುಂಬಾ ಫಿಟ್ ಆಗ್ತಾ ಇದ್ದೀನಿ, ಶಾಂತವಾಗ್ತಾ ಇದ್ದೀನಿ.
ನಾನು ಪ್ರೋಗ್ರೆಸ್ ನ ಕಾಣ್ತಾ ಇದ್ದೀನಿ, ಫಿಟ್ನೆಸ್ ನ ಕಾಣ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ನಿಮಗೆ ಅದು ಇಮಿಡಿಯೇಟ್ ಆಗಿ ನಿಮಗೆ ಫೀಲ್ ಆಗ್ತಾ ಹೋಗುತ್ತೆ ಅಂದ್ರೆ, ನೀವು ಅದನ್ನ ಡೆಲಿಬರೇಟ್ ಆಗಿ ನೀವು ನೋಡ್ಕೊಳ್ಳೋದೇ ಬೇಡ, ಅದಕ್ಕದೇ ನಿಮಗೆ ಫೀಲ್ ಆಗ್ತಾ ಹೋಗುತ್ತೆ. ನೆನ್ಪಿಟ್ಕೊಳ್ಳಿ, meditation ಮಾಡೋದಕ್ಕೆ ನೀವು ಯಾವಾಗ ಸ್ಟಾರ್ಟ್ ಮಾಡ್ತೀರಾ, ನಿಮ್ಮ ಅಪ್ರೋಚ್ ಹೇಗಿರ್ಬೇಕು ಅಂದ್ರೆ, ಇದನ್ನ ನಾನು ಲೈಫ್ ಲಾಂಗ್ ಮಾಡ್ತೀನಿ, ನನ್ನ ಜೀವಿತಾವಧಿಯಲ್ಲಿ ನಾನು ಜೀವಂತವಾಗಿ ಇರುವವರೆಗೂ ನಾನು ಈ ಒಂದು meditation ಅನ್ನ ಮಾಡ್ತೀನಿ ಅಂತ ಅನ್ಕೋಬೇಕು. ನಿಮಗೆ ನೀವೇ ಪ್ರಾಮಿಸ್ ಮಾಡ್ಕೊಳ್ಳಿ, ನನ್ನ ರೆಸ್ಟ್ ಆಫ್ my life ಏನಿದೆ ನಾನು ಮೆಡಿಟೇಟ್ ಮಾಡ್ತೀನಿ, ನಾನು ಒಂದು ದಿನ ಇದನ್ನು ತಪ್ಪೋದಿಲ್ಲ, ನಾನು ಡೈಲಿ ನಾನು ಮೆಡಿಟೇಟ್ ಮಾಡ್ತೀನಿ, ನನ್ನ ಲೈಫ್ಗೋಸ್ಕರ ಮಾಡ್ತೀನಿ, ನನ್ನ ಹೆಲ್ತ್ಗೋಸ್ಕರ ಮಾಡ್ತೀನಿ, ನನ್ನ ಪ್ರೋಗ್ರೆಸ್ಗೋಸ್ಕರ ಮಾಡ್ತೀನಿ, ನನ್ನ ಫ್ಯಾಮಿಲಿಗೋಸ್ಕರ ನಾನು ಮಾಡ್ತೀನಿ ಅನ್ನೋ ಒಂದು ಪ್ರಾಮಿಸ್ ನ ನಿಮಗ್ ನೀವೇ ಮಾಡ್ಕೋಬೇಕು. ಹಾಗಾದ್ರೆ meditation ಅನ್ನ ಯಾವ ಸಮಯದಲ್ಲಿ ಮಾಡ್ಬೇಕು ಅಂದ್ರೆ, ಮಾರ್ನಿಂಗ್, ಅರ್ಲಿ ಮಾರ್ನಿಂಗ್ ಮಾಡಿದ್ರೆ ತುಂಬಾ ಒಳ್ಳೇದು. ಬ್ರಹ್ಮ ಮುಹೂರ್ತ ಅಂತ ಹೇಳ್ತೀವಲ್ಲ, ಆ ಸಮಯದಲ್ಲಿ ಆ ಯೂನಿವರ್ಸ್ ನ ಒಂದು ಬ್ಲಿಸ್ ಏನಿದೆ, ಯೂನಿವರ್ಸ್ ನ ಒಂದು ಶಕ್ತಿ ಪವರ್ ಏನಿದೆ, ಆ ಕಾಮ್ನೆಸ್ ಏನಿದೆ, ಅದರಿಂದ ನಮಗೆ ತುಂಬಾ ಲಾಭಗಳು ಸಿಗ್ತಾ ಹೋಗುತ್ತೆ, ಹೆಲ್ತ್ ಅಲ್ಲಾಗ್ಲಿ ನಮ್ಮ ಕರಿಯರ್ ಆಗ್ಲಿ. ಆದ್ರೆ ನಿಮಗೆ ಮಾರ್ನಿಂಗ್ ಮಾಡೋದಕ್ಕೆ ಶೆಡ್ಯೂಲ್ ಆಗಲ್ಲ, ತುಂಬಾ ನೀವು ಬೇಗನೆ ಹೋಗ್ಬೇಕಾಗತ್ತೆ, ಕೆಲಸಗಳಿರುತ್ತೆ ಅಂದ್ರೆ ನೀವು ನೈಟ್ ಮಲ್ಗೋಕ್ಕಿಂತ ಮುಂಚೆ ಮಲ್ಗೋಕ್ಕಿಂತ ಮುಂಚೆ ನೀವು ನೀವೇನಾದ್ರೂ meditation ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬಿಟ್ರೆ ನಿಮಗೆ ಗಾಢವಾದ ನಿದ್ರೆ ಬರುತ್ತೆ. ಅಂಡ್ ಆ ನಿದ್ರೆ ಮಾಡಿದ್ಮೇಲೆ ನಿಮಗೆ ಪವರ್ ಇದೆಯಲ್ಲ ಬಾಡಿನಲ್ಲಿ ರೀಜನುವೇಟ್ ಆಗುತ್ತಲ್ಲ, ಅದು ನಿಮಗೆ ತುಂಬಾ ತುಂಬಾ ನಿಮ್ಮ ಹೆಲ್ತ್ಗೆ ಸಹಾಯ ಮಾಡುತ್ತೆ. ಹಾಗಾಗಿ ಮಾರ್ನಿಂಗ್ ಮಾಡಿ, ಇಲ್ಲ ಸಂಜೆ ರಾತ್ರಿ ಮಲ್ಗೋಕ್ಕಿಂತ ಮುಂಚೆ ನೀವು ಮೆಡಿಟೇಟ್ ಮಾಡಿ. ನನಗೆ ಮೂವತ್ತು ನಿಮಿಷಗಳ ಕಾಲ ಮಾಡೋದಕ್ಕೆ ಟೈಮ್ ಇಲ್ಲ ಅಂದ್ರೆ ಅಟ್ಲೀಸ್ಟ್ ಡೈಲಿ ಹತ್ತರಿಂದ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಮೂವತ್ತು ನಿಮಿಷದ meditation ನಿಮಗೆ ತುಂಬಾ ಬೆನಿಫಿಟ್ಸ್ ಅನ್ನ ತಂದು ಕೊಡುತ್ತೆ. ಅಂಡ್ ತುಂಬಾ ಜನ ಕೇಳ್ತಾರೆ, ಊಟ ಮಾಡಿದ್ಮೇಲೆ ಮಾಡ್ಬೋದಾ, ತಿಂಡಿ ಮಾಡಿದ್ಮೇಲೆ ಮಾಡ್ಬೋದಾ ಅಂತ. ಖಾಲಿ ಹೊಟ್ಟೆನಲ್ಲಿ ಮಾಡ್ತಾ ಇದ್ರೆ ನಿಮಗೆ ಫೋಕಸ್ ಮಾಡೋದಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಬೆಳಗ್ಗೆ ಆದಷ್ಟು ನೀವು ಮಾರ್ನಿಂಗ್ ಟೈಮಲ್ಲಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ, ಇಲ್ಲ ಈವ್ನಿಂಗ್ ಮಾಡಿ, ಇಲ್ಲ ಅದು ಆಗಲ್ಲ ಅಂದ್ರೆ ನೈಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಏಳನೇದು ಇಂಪ್ರೂವ್ your focus ability. ತುಂಬಾ ಜನ ಹೇಳ್ತಾರೆ ನನಗೆ ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲ್ಲ. ನೀವು ಹೇಳ್ತೀರಾ ಬ್ರೀದಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಪಾಸಿಟಿವಿಟಿ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಯಾವ್ದಾದ್ರು ನಾಮ್ ಜಪ ಮಾಡಿ, ಯಾವ್ದಾದ್ರು ಮಂತ್ರ ಹೇಳ್ಕೊಳ್ಳಿ, ಓಂ ಚಾಂಟಿಂಗ್ ಮಾಡಿ ಅಂತೀರಾ. ಬಟ್ ನನ್ನ ಮೈಂಡ್ meditationಗೆ ಕೂತ್ಕೊಂಡ ತಕ್ಷಣ ಎಲ್ಲ ಕಡೆಯಲ್ಲೂ ಓಡಾಡೋದಕ್ಕೆ ಶುರು ಮಾಡುತ್ತೆ ಅಂತ. ಇದು ನಾರ್ಮಲ್. ಎಲ್ಲಾಂದ್ರೆ ನಾವೆಲ್ಲ ಹ್ಯೂಮನ್ ಬೀಯಿಂಗ್ಸ್ ಅಲ್ವಾ? ಎಷ್ಟೆಷ್ಟೋ ವರ್ಷಗಳ ಸಾಧನೆ ಮಾಡಿರೋರ್ಗೆ ಅದನ್ನ ಇನ್ನೂ ಕಾನ್ಸಂಟ್ರೇಟ್ ಮಾಡಕ್ ಆಗ್ತಾ ಇಲ್ಲ, ಅರ್ಧ ಗಂಟೆ ಒಂದು ಗಂಟೆ ಕಾನ್ಸಂಟ್ರೇಟ್ ಮಾಡಕ್ ಆಗ್ತಾ ಇಲ್ಲ, ಅವ್ರ ಮನಸ್ಸುಗಳು ಆಚೆ ಈಚೆ ಹೋಗ್ತಾ ಇರುತ್ತೆ. ಇದನ್ನ ನೀವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನೀವು ಬೆಳೆಸ್ಕೋಬೇಕಾಗತ್ತೆ. ಫಸ್ಟ್ ನೀವು ಹತ್ತರಿಂದ ಹದಿನೈದು ನಿಮಿಷ ಮಾಡುವಾಗ ಒಂದು ಐದಾರು ಸತಿ ಆಚೆ ಹೋಗುತ್ತೆ ಮನಸ್ಸು. ಏನ್ ನೀವು ಅನ್ಕೋಬಹುದು, ಅಯ್ಯೋ ಇದು ಪ್ರಾಜೆಕ್ಟ್ ಸಬ್ಮಿಷನ್ ಇದೆ ಅಲ್ವಾ, ಇವತ್ತು ನಾನು ಇದನ್ನ ರೆಡಿ ಮಾಡ್ಕೋಬೇಕು, ನನ್ಗೆ ಇವತ್ತು ಎಕ್ಸಾಮ್ ಇದೆ, ನಾನು ದೋಸೆಗೆ ಹಿಟ್ಟಿಗೆ ನೆನೆಸ್ಬಿಟ್ಟಿದ್ದೀನಿ, ಅದು ರುಬ್ಬೇಕು, ಈ ತರ ಹಲವಾರು ಯೋಚನೆಗಳು ನಿಮ್ಗೆ ಬರ್ತಾನೆ ಇರುತ್ತೆ. ಹಾಗೆ ಬರುವಾಗ್ಲೆಲ್ಲ ನೀವೇನ್ ಮಾಡ್ಬೇಕು, ಅದನ್ನ ಹಿಡ್ಕೊಂಡ್ ಬರ್ಬೇಕು. ನಮ್ದು ಮಂಕಿ ಮೈಂಡ್ ನಮ್ಗೆಲ್ರಿಗೂ ಗೊತ್ತಿದೆ, ಓಡ್ತಾನೆ ಇರುತ್ತೆ. ಮಂಕಿ ಏನ್ ಮಾಡುತ್ತೆ ಹೇಳಿ, ಒಂದ್ ಕಡೆ ಕೂರೋದೇ ಇಲ್ಲ, ಹಾರ್ತಾನೆ ಇರುತ್ತಲ್ವಾ. ನಮ್ಮ ಮನಸ್ಸು ಕೂಡ ಮಂಕಿ ಮೈಂಡ್ ಇದ್ದಂಗೆ ಹಾರ್ತಾನೆ ಇರುತ್ತೆ. ಆದ್ರೆ ಅದ್ರ ಬಗ್ಗೆ ನೀವು ಜಾಸ್ತಿ ತಲೆ ಕೆಡಿಸ್ಕೋಬೇಡಿ, ಇದೇನೋ ದೊಡ್ಡ ನನಗೆ ಪ್ರಾಬ್ಲಮ್ ಅಂತ ಅನ್ಕೋಬೇಡಿ, ಎಲ್ರಿಗೂ ಆಗತ್ತೆ ಇದು. ಆಚೆ ಹೋದಾಗೆಲ್ಲ ನೀವೇನ್ ಮಾಡ್ಬೇಕು, ಚಿತ್ತ ಚಂಚಲ ಆಗುತ್ತಲ್ಲ, ಅವಾಗೆಲ್ಲ ನೀವು ಅದನ್ನ ಹಿಡ್ಕೊಂಡ್ ಬರ್ಬೇಕು, ಮತ್ತೆ ನೀವು ಫೋಕಸ್ ಮಾಡಬೇಕು ಬ್ರೀದಿಂಗ್ ಮೇಲೆ ಅಥವಾ ನಿಮ್ಮ ಒಂದು ಥಾಟ್ ಮೇಲೆ. ಅದು ಪ್ರತಿ ಸತಿ ನೀವು ಹೋದಾಗೆಲ್ಲ ಹಿಡ್ಕೊಂಡ್ ಬರ್ತೀರಲ್ಲ, ಇದೇ meditation. ಇದನ್ನ ನೀವು ಫೋಕಸ್ ಮಾಡ್ಬೇಕಾಗಿರೋದು. ಯಾವಾಗ ನೀವು ಪ್ರತಿ ಸರಿ ಹೋದಾಗೆಲ್ಲ ನಿಮ್ಮ ಮನಸ್ಸನ್ನ ವಾಪಸ್ ತಗೊಂಬಂದು ಮತ್ತೆ ಕಾನ್ಸಂಟ್ರೇಷನ್ ಮತ್ತೆ ಫೋಕಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಅಲ್ಲಿಂದ ನಿಮ್ಮ ಮೈಂಡ್ ಮೈಂಡ್ ಒಂದು ಫಿಟ್ನೆಸ್ ಇದೆಯಲ್ಲ ಅದು ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ನಿಮ್ಮ ಫೋಕಸಿಂಗ್ ಎಬಿಲಿಟಿ ಇದೆಯಲ್ಲ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಅಂಡ್ ಎಂಟನೇದು learn about different meditation techniques. ಇದು ತುಂಬಾ ದೊಡ್ಡ ಪ್ರಪಂಚ. ಹಲವಾರು ಜನ meditation ಕಲ್ತಿರ್ತಾರೆ. ಅವರವ್ರು ಏನೇನ್ ಕಲ್ತಿರ್ತಾರೆ ಆ ಟೆಕ್ನಿಕ್ನೇ ಸರಿ, ಇದೇ ಪ್ರಮುಖವಾದದ್ದು, ಇದೇ ಒಂದು ಪ್ರಸಿದ್ಧಿ ಆಗಿರೋದು ಅಂತ ಹೇಳ್ತಾರೆ. ಅದು ಇರೋ ನಿಜ ಇರ್ಬೋದು. ಆದ್ರೆ ಅಡ್ವಾನ್ಸ್ ಲೆವೆಲ್ಗೆ ಹೋಗೋದಕ್ಕಿಂತ ಮುಂಚೆ ಈ ಬೇಸಿಕ್ಸ್ ಏನಿದೆ ಇದು ತುಂಬಾ ಇಂಪಾರ್ಟೆಂಟ್. ನೀವು ಒಂದ್ ಕಡೆ ಕೂತ್ಕೊಳ್ಳೋದು, ಕಾನ್ಸಂಟ್ರೇಷನ್ ಮಾಡೋದಿದೆಯಲ್ಲ ಅದೇ ದೊಡ್ಡ ವಿಚಾರ. ಆಮೇಲೆ ಟೆಕ್ನಿಕ್ಸ್ ನ ಅಪ್ಲೈ ಮಾಡ್ಕೊಂಡು ಹೋಗ್ಬೋದು ನಾವು. ಲಾಸ್ಟ್ ಪಾಯಿಂಟ್ ನೆನ್ಪಿಟ್ಕೊಳ್ಳಿ, meditation ಇಂದ ನಿಮ್ಮ ಸ್ಪಿರಿಚುವಲ್ ಗ್ರೋತ್ ಆಗುತ್ತೆ. ನಿಮ್ಮ ಸ್ಪಿರಿಚುವಲ್ ಗ್ರೋತ್ ಆಗ್ತಾ ಇದ್ರೆ ನಿಮ್ಮ ಮೆಂಟಲ್ ಫಿಟ್ನೆಸ್ ಜಾಸ್ತಿ ಆಗುತ್ತೆ, ನಿಮ್ಮ ಮೈಂಡ್ ಶಾಂತ ಆಗುತ್ತೆ. ನಿಮ್ಮ ಮೆಂಟಲ್ ಫಿಟ್ನೆಸ್, ನಿಮ್ಮ ಮೈಂಡ್ ಶಾಂತ ಆದಾಗ ಅದು ತುಂಬಾ ಸ್ಪೀಡ್ ಆಗಿ ಓಡೋದಕ್ಕೆ ಶುರು ಮಾಡುತ್ತೆ. ಹಾಗೇನೆ ನಿಮ್ಮ ಕರಿಯರ್ ಅಲ್ಲಿ ಗ್ರೋತ್ ಜಾಸ್ತಿ ಆಗುತ್ತೆ, ನಿಮ್ಮ ರಿಲೇಶನ್ಶಿಪ್ಸ್ ಚೆನ್ನಾಗ್ ಆಗ್ತಾ ಬರುತ್ತೆ. ಆವಾಗ ಏನಾಗುತ್ತೆ, ನಿಮ್ಮನ್ನ ಜನ ಇಷ್ಟಪಡೋದಕ್ಕೆ ಶುರು ಮಾಡ್ತಾರೆ. ನೀವು ಪವರ್ಫುಲ್ ಕಮ್ಯುನಿಕೇಟರ್ ಆಗ್ತೀರಾ, ಜನರ ಜೊತೆ ಪವರ್ಫುಲ್ ಆಗಿ ಶಾಂತವಾಗಿ ಕಮ್ಯುನಿಕೇಟ್ ಮಾಡೋದಕ್ಕೆ ಶುರು ಮಾಡ್ತೀರಾ. meditation ಮಾಡೋದ್ರಿಂದ ನಿಮ್ಮ ಥಾಟ್ಸು ಪಾಸಿಟಿವ್ ಮತ್ತೆ ಹ್ಯಾಪಿನೆಸ್ ಇಂದ ಕೂಡಿರುತ್ತೆ. ಹಾಗೇನೆ ನಿಮ್ಗೆ ಸಂತೋಷದಿಂದ ಆ ಒಂದು ಆರೋಗ್ಯ ಏನಿದೆ, ನೀವು ಸಂತೋಷವಾಗಿದ್ರೆ ನಿಮ್ಮ ಆರೋಗ್ಯ ಅದಕ್ಕದೇ ಸುಧಾರಿಸುತ್ತೆ ಅಲ್ವಾ? ನಿಮ್ಮ ಆರೋಗ್ಯ ಸುಧಾರಿಸ್ತಾ ಬರುತ್ತೆ. ಆರೋಗ್ಯ ಸುಧಾರಿಸಿದ್ರೆ ಒಳ್ಳೆ ಆಲೋಚನೆಗಳು ಸ್ಟಾರ್ಟ್ ಆಗುತ್ತೆ. ಒಳ್ಳೆ ಆಲೋಚನೆಯಿಂದ ನಿಮ್ಮ ಮೆಂಟಲ್ ಫಿಟ್ನೆಸ್ ಜಾಸ್ತಿ ಆಗುತ್ತೆ. ಆ ಒಂದು ಮೆಂಟಲ್ ಫಿಟ್ನೆಸ್ ಇಂದ ದೊಡ್ಡ ದೊಡ್ಡ ಡಿಸಿಷನ್ಸ್ ನ ತಗೊಳಕ್ ನಿಮಗೆ ಈಸಿ ಆಗುತ್ತೆ. ನಿಮ್ಮ ಹಾರ್ಟ್ ಪ್ಯೂರಿಫೈ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಪ್ರೀತಿ, ಕರುಣೆ, ನಂಬಿಕೆ ಇದು ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮ್ಮ ನೆಗೆಟಿವ್ ಏನಿದೆ, ನೆಗೆಟಿವಿಟಿ ಏನಿದೆ ಅಂದ್ರೆ ಜಲಸ್ಸು, ಸಿಟ್ಟು, ಕ್ರೋಧ ಇದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. meditation ಇಂದ ನಿಮ್ಮ ಸ್ಪಿರಿಚುಯಾಲಿಟಿ ಇಂಪ್ರೂವ್ ಆಗುತ್ತೆ. ಸ್ಪಿರಿಚುವಲ್ ಪರ್ಸನ್ ಅಂತ ನಾವ್ ಯಾರಿಗೆ ಹೇಳ್ತೀವಿ? ಒಳ್ಳೆಯವರು ಇರ್ತಾರಲ್ಲ ಅವ್ರಿಗೆ ತಾನೇ ನಾವ್ ಹೇಳೋದು. ಸೊ ನಿಮ್ಮ ಹಾರ್ಟ್ ಪ್ಯೂರಿಫೈ ಆಗ್ತಾ ಹೋಗುತ್ತೆ. ಎಲ್ಲರ ಬಗ್ಗೆನೂ ನಿಮಗೆ ಕರುಣೆ, ಪ್ರೀತಿ ತುಂಬಿಕೊಳ್ಳುತ್ತೆ ಮನಸ್ಸಲ್ಲಿ. ಸೊ ಪ್ಯೂರ್ ಹಾರ್ಟ್ ಇಟ್ಕೊಳ್ಳಿ, ಮೆಂಟಲ್ ಫಿಟ್ನೆಸ್ ನ ಜಾಸ್ತಿ ಮಾಡ್ಕೊಳ್ಳಿ, ನಿಮ್ಮ ಒಂದು ಗ್ರೋತ್ ಅನ್ನ ಜಾಸ್ತಿ ಮಾಡ್ಕೊಳ್ಳಿ. meditation ಮಾಡೋದ್ರಿಂದ ನಿಮ್ಮ ಕರಿಯರು, ನಿಮ್ಮ ಜಾಬ್, ನಿಮ್ಮ ಮನಿ, ನಿಮ್ಮ ರಿಲೇಶನ್ಶಿಪ್, ಎಸ್ಪೆಷಲಿ ನಿಮ್ಮ ಆರೋಗ್ಯ ತುಂಬಾ ತುಂಬಾ ಸುಧಾರಿಸ್ತಾ ಬ ಸುಧಾರಿಸ್ತಾ ಬರುತ್ತೆ. ಡೈಲಿ ತರ್ಟಿ ಮಿನಿಟ್ಸ್ meditation ಮಾಡಿ ನಿಮ್ಮ ಆರೋಗ್ಯವನ್ನ, ನಿಮ್ಮ ಫ್ಯಾಮಿಲಿಯನ್ನ, ನಿಮ್ಮ ಕರಿಯರನ್ನ, ನಿಮ್ಮ ಒಂದು ಸಕ್ಸಸ್ ಅನ್ನ ಯಾವಾಗ್ಲೂ ಪಡಿತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಆರೋಗ್ಯವಾಗಿರಿ, ಸಂತೋಷವಾಗಿರಿ, ಹ್ಯಾಪಿ ಆಗಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.